ಜೈಲಿನಲ್ಲಿ ಆರೋಪಿಗಳ ಭೇಟಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ವಕೀಲರಿಗೆ ಆರೋಪಿಗಳ ಭೇಟಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ದೋಷಾರೋಪ ನಿಗದಿ ಆಗೋಕ್ಕೂ ಮುನ್ನ ಭೇಟಿಯನ್ನ ಮಾಡ್ಲಿಕ್ಕೆ ಅಂತ ಅವಕಾಶವನ್ನ ಕಲ್ಪಿಸಿರೋದು. ಏನಾದ್ರೂ ಮಾತಾಡಕ್ಕಿದ್ರೆ, ಏನಾದ್ರೂ ಹೇಳಕ್ಕೆ ಅಂತ ಇದ್ರೆ ಹೇಳ್ಬೋದಲ್ಲ. ಅಂದ್ರೆ ಅವರ ವಕೀಲರು ಅವರಿಗೊಂದಷ್ಟು ವಿಚಾರವನ್ನು ತಿಳಿಸ್ಬೋದು. ಹೀಗಾಗತ್ತೆ ಹೀಗಾಗತ್ತೆ, ಭಯ ಪಡಬೇಡಿ, ಈ ತರ ಉತ್ತರ ಕೊಡಿ, ಈ ತರ ಕೇಳ್ತಾರೆ, ಇನ್ನೊಂದು ಮತ್ತೊಂದು ಎಲ್ಲ. ಸೊ ಅದಕ್ಕೆ ಅವಕಾಶ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆರೋಪಿಗಳ ಭೇಟಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಏನೇ ವಿಚಾರವನ್ನ ಇದ್ರೂ ಕೂಡ ಡಿಸ್ಕಸ್ ಮಾಡಬಹುದು. ಸೊ ವಕೀಲರ ಆರೋಪಿಗಳಿಗೆ ಭೇಟಿ ಅವಕಾಶ ಕೊಟ್ಟಿರೋದ್ರಿಂದ ದೋಷಾರೋಪ ನಿಗದಿ ಆಗೋಕೆ ಮುನ್ನನೇ ಈ ಒಂದು ಭೇಟಿಯನ್ನ ಕೊಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಸೊ ಚರ್ಚೆಗಳನ್ನ ಮಾಡ್ತಾರೆ. ಯಾಕಂದ್ರೆ ಇವತ್ತು darshan ಪರ ವಕೀಲರು ವಾದ ಮಂಡಿಸುವಂತ ಸಂದರ್ಭದಲ್ಲಿ 20 ದಿನ ಅವಕಾಶ ಬೇಕು ಅಂತ ಏನೋ ಕೇಳ್ಕೊಂಡಿದ್ರು. ಸೊ ಹಾಗಾಗಿ ನಾವ್ ಹಿಂಗ್ ಕೇಳಿದೀವಿ, ನಮ್ ಕಡೆಯಿಂದ ಈ ತರದ ಫೈಟ್ ನಾವು ಮಾಡ್ತಾ ಇದ್ದೀವಿ, ಈ ತರ ಆಗ್ಬೋದು ಅಂತೆಲ್ಲ ಮಾತಾಡೋದಕ್ಕೆ ಅವಕಾಶ ಇರುತ್ತೆ ನಾಳೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗ ನವೆಂಬರ್ 3ಕ್ಕೆ ಮುಂದೂಡಿಕೆ ಮಾಡಲಾಗಿದೆ, ವಕೀಲರಿಗೆ ನಾಳೆ ಭೇಟಿ ಆಗೋದಕ್ಕೆ ಅವಕಾಶ ಇದೆ. ಸೊ ಏನೆಲ್ಲ ಪ್ರಕ್ರಿಯೆಗಳಿರತ್ತೆ, ಏನೆಲ್ಲ ನಡೆಯುತ್ತೆ ಅಂತ?
ನಿತ್ಯ ಈಗಾಗಲೇ ಏನು darshan ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನು ಚಾರ್ಜ್ ಫ್ರೇಮ್ ಅನ್ನು ಮಾಡಬೇಕಿತ್ತು. ಆದ್ರೆ ಇವತ್ತು ಇಬ್ಬರು ಆರೋಪಿಗಳು ಅಂದ್ರೆ A16 ಮತ್ತು A17 ಇಬ್ಬರು ಆರೋಪಿಗಳು ಗೈರಾಗಿರುವ ಹಿನ್ನೆಲೆಯಲ್ಲಿ ಇಡೀ ಅಂದ್ರೆ ಚಾರ್ಜ್ ಫ್ರೇಮ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಫ್ರೇಮ್ ಮಾಡಬೇಕಾಗಿರೋದ್ರಿಂದ 3ನೇ ತಾರೀಕು ಅಂದ್ರೆ ಸೋಮವಾರಕ್ಕೆ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣದ ಚಾರ್ಜ್ ಫ್ರೇಮ್ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗುತ್ತೆ. ಇದರಲ್ಲಿ ಒಟ್ಟು 17 ಆರೋಪಿಗಳು ಕೂಡ ಇವತ್ತು ಚಾರ್ಜ್ ಫ್ರೇಮ್ ಮಾಡ್ಲಿಕ್ಕೆ ಒಂದು ಹಾಜರಾಗುವಂತೆ ಸೂಚಿಸಲಾಗಿತ್ತು. ಆದ್ರೆ ಇದರಲ್ಲಿ 15 ಜನ ಆರೋಪಿಗಳು ಜೈಲಿನಲ್ಲಿರುವಂತವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಹಾಜರಾದ್ರು, ಉಳಿದವರು ಫಿಸಿಕಲಿ ಹಾಜರಾಗಿದ್ರು. ಆದ್ರೆ ಇಬ್ಬರು ಗೈರಾಗಿದ್ರು, 16 ಮತ್ತು 17ನೇ ಆರೋಪಿಗಳು. ಹೀಗಾಗಿ ಈ ಪ್ರಕರಣದಲ್ಲಿ ಅವರಿಬ್ರು ಕೂಡ ಏನು ಚಾರ್ಜ್ ಫ್ರೇಮ್ ಮಾಡ್ಲಿಕ್ಕೆ ಹಾಜರಾಗಬೇಕು. ಹಾಜರಾಗದೆ ಇದ್ರೆ ಇವ್ರಿಗೆ NBW ಅನ್ನು ಜಾರಿ ಮಾಡ್ಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಕೋರ್ಟು. ಅಂದ್ರೆ ಸೋಮವಾರ ಎಲ್ಲರೂ ಹಾಜರಾದ ಬಳಿಕ ಒಂದು ಚಾರ್ಜ್ ಫ್ರೇಮ್ ಅನ್ನ ಮಾಡ್ಲಾಗುತ್ತೆ. ಇದ್ರ ಜೊತೆಗೆ ಜೈಲಿನಲ್ಲಿ darshan ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಏನು darshan ಪರ ವಕೀಲರು ಕೂಡ ಮನವಿಯನ್ನ ಮಾಡ್ಕೊಂಡು ಅದಕ್ಕೆ ನ್ಯಾಯಾಲಯ ಕೂಡ ಜೈಲು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ, ನೀವು ಹೋಗಿ ಭೇಟಿಯನ್ನ ಮಾಡಬಹುದು ಅಂತ ಹೇಳಿ ಕೂಡ ಅವ್ರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಬಹುತೇಕವಾಗಿ ಚಾರ್ಜ್ ನಿಗದಿ ಆಗ್ಬೇಕಾಗಿತ್ತು, ಆರೋಪಿಗಳ ಗೈರಿನಿಂದಾಗಿ ಅದು ಮುಂದೂಡಿಕೆ ಆಗಿರುವಂತದ್ದು. ಸೋಮವಾರ ಪುನಃ ಅರ್ಜಿ ವಿಚಾರಣೆ ಆಗುತ್ತೆ. ಅವತ್ತು ಎಲ್ಲ ಆರೋಪಿಗಳು ಹಾಜರಾದ ನಂತರ ಪ್ರಕರಣದ ಒಂದು ಚಾರ್ಜ್ ಫ್ರೇಮ್ ಅನ್ನು ನಿಗದಿ ಆಗುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.